Hello guys, welcome back to my YouTube channel. Today and my sister and my brother, we are going to the picnic. It it Ammaka, I Chukke, it it Appachi. We are go. Mama, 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 pita, pita, pita.
So ಎರಡು ಮೂರು ದಿವಸದಿಂದ ಕ್ರಿಸ್ಮಸ್ ರಜಾ ಬಂದು ನಾವು ತುಂಬ ಕೀಟ್ಲೆ ಮಾಡ್ತಾ ಇದ್ದೀವಿ ಮನೇಲಿ, ತುಂಬ ಬೈಸ್ಕೊತಾ ಇದ್ದೀವಿ ಮನೇಲಿ, ಬೋರ್ ಆಗಿ ಹೋಗ್ಬಿಟ್ಟಿದೆ. ಆಮೇಲೆ ತಾತನ ಹತ್ರ ಹೋಗಿ, ತಾತ ನಮಗೆ ತುಂಬ ಬೋರ್ ಆಗಿದೆ, ಪಾರ್ಕಿಗೆ ಕರ್ಕೊಂಡೋಗಿ ಅಂತ ಕೇಳಿದ್ವಿ. ಆಮೇಲೆ ತಾತ ಹೇಳಿದ್ರು, ಏ ಪಾರ್ಕು ಬೇ ದಿನ ಕರ್ಕೊಂಡೋಗಿ ನನಗೂ ಸಾಕಾಗಿದೆ, ಇವತ್ತು ನಿಮ್ಮನ್ನ ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ, ಪಿಕ್ನಿಕ್ ಕರ್ಕೊಂಡು ಹೋಗ್ತೀನಿ, ಎಲ್ಲ ಬೇಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಅಂತ ಹೇಳಿದ್ರು. ಸೊ ನಾವು ಎಲ್ಲ ಬೇಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಕಾರ್ ಹತ್ತೇ ಬಿಟ್ವಿ ನೋಡಿ. ಕಾರ್ ಹತ್ತಿ ಇವಾಗ ಎಲ್ಲೋಗ್ತಾ ಇದೀವಿ ನಮಗೂ ಗೊತ್ತಿಲ್ಲ, ನಮ್ಮ ತಾತಂಗೆ ಮಾತ್ರ ಗೊತ್ತು ಎಲ್ಲೋಗ್ತಾ ಇದೀವಿ ಅಂತ. ಸೊ ಯಾರೆಲ್ಲ ಹಾಸನಲ್ಲಿದ್ದೀರಾ, ಮೋಸ್ಟ್ಲಿ ಅವರೆಲ್ಲ ಈ ಪ್ಲೇಸ್ನ ನೋಡಿದ್ದೀರಾ ಅಂದ್ಕೊಂಡಿರ್ತೀನಿ. ಸೊ ನಾವು ಹೋಗ್ತಾ ಇದ್ದೀವಿ ಇದೀಗ ಸೀಗೆ ಗುಡ್ಡ, ಸೀಗೆ ಗುಡ್ಡ ಅಂತ ಇಪ್ಪತ್ತು ಕಿಲೋಮೀಟರ್ ಇದೆ ಹಾಸನಿಂದ. ಸೊ ನೋಡಿ ಕಾಣ್ತಿದೆಯಲ್ಲ, ವಿಂಡ್ ಮಿಲ್ಸ್ ಫ್ಯಾನ್ ಇದೆ, ಆ ಬೆಟ್ಟಕ್ಕೆ ಹೋಗ್ತಾ ಇದೀವಿ ನಾವು, ಫ್ಯಾನ್ ಹತ್ರ ಹೋಗ್ತಾ ಇದೀವಿ ನಾವು. ಸೊ ಬನ್ನಿ ಅಲ್ಲಿ ಏನೇನಿದೆ ನೋಡ್ಕೊಂಬರೋಣ, ಹೇಗೆ ಹೋಗೋದು ಅಂತ ನೋಡೋಣ.
Share and subscribe for you Advith YouTube channel.
So ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you. So ಇದಾಗಿತ್ತು ನಮ್ಮ ಪಿಕ್ನಿಕ್ ವ್ಲಾಗ್. ಬನ್ನಿ ನಿಮ್ಮನ್ನೆಲ್ಲ ಸೀಗೆಗುಡ್ಡ ಕರ್ಕೊಂಡು ಹೋಗ್ತೀನಿ. ಯಾರ್ಯಾರು ನೋಡಿಲ್ಲ ಇನ್ ಈ ಪ್ಲೇಸ್ನ ಇನ್ನೂ ಹಾಸನಲ್ಲಿ, ಒಂದ್ಸಲಿ ವಿಸಿಟ್ ಮಾಡಿ ಅಂತ ಕೇಳ್ತೀನಿ. ಎಲ್ಲೆಲ್ಲೋ ಬೇರೆ ಊರಿಂದ ಬಂದು ಎಲ್ಲ ಈ ಪ್ಲೇಸ್ನ ನೋಡ್ತಾರೆ, ನಾವು ಹಾಸನವರಾಗಿ ನಾವೇ ಈ ಪ್ಲೇಸ್ನ ನೋಡಿಲ್ಲ ಅಂದರೆ ಹೇಗೆ? ತುಂಬ ಚೆನ್ನಾಗಿದೆ. ಅರ್ಲಿ ಮಾರ್ನಿಂಗ್ ಹೋಗಬೇಕು, ಇಲ್ಲಾಂದರೆ ಈವ್ನಿಂಗ್ ಹೋಗಬೇಕು. ಸ ಸನ್ರೈಸ್ ಸನ್ಸೆಟ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ. ಆ ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ಅದು ಈ ಸೀಸನಲ್ಲಿ, ಯಾಕೆಂದರೆ ಫಾಗ್, ತುಂಬ ಫಾಗ್ ಇರುತ್ತೆ. ಈ ಇವತ್ತು ತುಂಬ ಅಷ್ಟು ಬಿಸಿಲಿರಲಿಲ್ಲ, ಬಟ್ ನಾವಂತೂ ಹೊರಟ್ವಿ ಫೋರ್ ಓ ಕ್ಲಾಕಿಗೆ ಹೊರಟ್ವಿ. ಸೊ ಫೋರ್ ಓ ಕ್ಲಾಕಿಂದ ಒಂದು ಥರ್ಟಿ ಮಿನಿಟ್ಸ್ ಒಳಗಡೆ ನಾವು ನೋಡಿ ಟೆಂಪಲ್ ರೀಚ್ ಆದ್ವಿ. ಸೊ ಇದು ಮಲೆ ಮಹದೇಶ್ವರ ಟೆಂಪಲ್ಲು, ಈಶ್ವರ ದೊಡ್ಡ ಈಶ್ವರ ಸ್ಟ್ಯಾಚ್ಯೂ ಇದೆ. ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ರೆ ಆ ಸಕ್ಕದಾಗಿತ್ತು ವ್ಯೂ, ಆ ಫಾಗು, ಸ್ವಲ್ಪ ಚಳಿ, ಸ್ವಲ್ಪ ಬಿಸಿಲು, ತುಂಬ ಚೆನ್ನಾಗಿತ್ತು. ತುಂಬ ಕೂಲಾಗಿತ್ತು ಆ್ಯಕ್ಚುಲಿ ವೆದರು. ನಂಗನ್ಸುತ್ತೆ ಇವತ್ತಷ್ಟು ಸನ್ಸೆಟ್ ಕಾಣಿಸಲ್ಲ, ಯಾಕೆಂದರೆ ಬೆಳಗ್ಗೆಯಿಂದ ಬಿಸಿಲಿರಲಿಲ್ಲ, ತುಂಬ ಕ್ಲೌಡಿ ಆಗಿತ್ತು. ಸೊ ಅಷ್ಟು ಬಿಸಿಲಿಲ್ಲ. ಫ್ಯಾನ್ ನೋಡಿ ಎಷ್ಟು ಹತ್ರದಲ್ಲಿದ್ದೀವಿ ನಾವು. ಫ್ಯಾನ್ ನಿಜವಾಗ್ಲೂ ನೋಡೋಕ್ಕೆ ತುಂಬ ದೊಡ್ಡದಾಗಿ ಕಾಣುತ್ತೆ.
ನೀವಿಬ್ರು ಇಡೀರಿ, ಹಾ ಇಳೀರಿ. ಅದ್ವಿತ್ ಇಟ್ಕೊಂಡು ಇಳಿ ಮಗ್ನೆ, ಇಟ್ಕೊಂಡು ಇಳೀರಿ. ಹೌದು.
ಹೌದು, ಅದು ತುಂಬಾ ಸ್ಟೀಪ್ ಇದೆ. ಸ್ಲೋ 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 ಆಗಿ. ಅಲ್ಲೋಡ, ಅಲ್ಲಿ ನೋಡಲಿ, ಅಲ್ಲಿ ನೋಡು, ಗುಮ್ಮ ನೋಡಲಿ, ಗುಮ್ಮ ನೋಡಲಿ ಚಿರು. ಅಲ್ಲೋ, ಈ ಕಡೆ ಈ ಕಡೆ ಅಲ್ಲಿ ನೋಡಲಿ. ಹಾ ನೋಡು, ಆ ಕಡೆ ನೋಡು, ಪರ್ಪಲ್ ಕಲರ್ ಹಿಂದೆ ನೋಡ್ತಾ ಇದ್ದೀ. ಕೂತ್ಕೋ ಅಲ್ಲೇ. ಹ್ಮ್, ನೋಡಿ, ಏನಾಗಲ್ಲ. ಅದ್ವಿತ್ ನೀ ನೋಡಿ, ನೀ ನೋಡಿ. ಅದ್ವಿತ್ ಹೋಗ್ಬಿಡಿ, ಅದ್ವಿತ್ ಹೋಗ್ಬಿಡಿ. ಈಗ ಅದ್ವಿತ್ ಬಿಡ ಬಿಡ, ಸಾಕ್ ಬಿಡ.
Wait, wait.
ಎತ್ತಿ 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 ಅದ್ವಿತ್ ಎತ್ತಿ ಇಬ್ರು.
ಜೋರ್ ಲಗಕ್ಕೆ ಐಸಾ. ಕೆಳಗಡೆ ಕೆಳಗಡೆ ಕಿಳಿ ನಾನು ಹಿಂಗ.
ಹೊಡಿ ಹೊಡಿ. ಆ ಅಲ್ಲಿ ನಿಂತ್ಕೊಳ್ಳಿ.
ಸೊ ದೇವಸ್ಥಾನ ನೋಡಿದ್ರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿತ್ತು ನೋಡಿ. ಸ್ಕೈ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿತ್ತು ವ್ಯೂ ಮಾತ್ರ. ಅರ್ಲಿ ಮಾರ್ನಿಂಗ್ ಬಂದರೆ ಇನ್ನೂ ಸೂಪರ್ ಆಗಿರುತ್ತೆ. ಫುಲ್ ಫಾಗ್ ತುಂಬಿಕೊಂಡಿರುತ್ತೆ, ಚೆನ್ನಾಗಿರುತ್ತೆ. ಒಂದು ಟ್ರೆಕ್ಕಿಂಗ್ ಸ್ಮಾಲ್ ಪ್ಲೇಸ್ ಅಂತ ಹೇಳ್ಬೋದು. ಸೊ ನಾವು ದೇವಸ್ಥಾನ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆಟ ಆಡಿ ಎಲ್ಲ ಆಗಿ ಇವಾಗ ಫ್ಯಾನ್ ಹತ್ರ ಹೋಗೋಣ ಅಂತ ಬಂದ್ವಿ. ಆ್ಯಕ್ಚುಲಿ ಇಲ್ಲಿ ಟೂ ವೀಲರ್ಸ್ ಪ್ರಿಫರ್ ಮಾಡ್ಬೋದು. ರೋಡ್ ತುಂಬ ರಫ್ ರೋಡು. ಸೊ ನಾವು ಬಂದಿದ್ದು ಇನೋವಾ ಕಾರಲ್ಲಿ. ಅದು ಬಂದ್ಬಿಟ್ಟು ಅಷ್ಟು ಹೋಗೋಕೆ ಆಗ್ತಿರಲಿಲ್ಲ, ಡಿಫಿಕಲ್ಟ್ ಆಗ್ತಿತ್ತು, ಕಷ್ಟ ಆಗ್ತಿತ್ತು. ಸೊ ಜಾಸ್ತಿ ಫುಲ್ ಮೇಲ್ಗಡೆ ಟಾಪ್ ತನಕ ಹೋಗಲಿಲ್ಲ ನಾವು, ಅರ್ಧ ದಾರಿ ಹೋಗಿ ಬಂದ್ವಿ. ಯಾಕೆಂದರೆ ಅಲ್ಲಿ ಟರ್ನ್ ಮಾಡ್ಕೊಂಡು ರಿವರ್ಸ್ ಬರೋದಕ್ಕೆ ತುಂಬ ಚಿಕ್ಕ ರೋಡ್ ಅದು. ಅಲ್ಲಿ ತನಕ ಹೋಗಿ ನಮ್ಮ Hassan ಹೆಂಗಿದೆ ಅಂತ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡ್ತಾ ಇದೀವಿ ನೋಡಿ, ಎಷ್ಟು ಪುಟ್ಟ ಪುಟ್ಟ ಮನೆಗಳು ಕಾಣ್ತಾ ಇದೆ ಅಲ್ಲ. ಸೊ ಇದು ಫ್ಯಾನ್ ಆಯಿತು. ಆಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಬಂದಿದ್ವಿ ನಾವು.
ಹಾಯ್ ಮಾಡು.
ಸ್ನ್ಯಾಕ್ಸ್ ಎಲ್ಲ ತಿಂದು ಎಲ್ಲ ಮಜಾ ಮಾಡ್ತಾ ಇದ್ದೀವಿ.
ಕರೆಕ್ಟಾಗಿ ಮಾಡಿ ಕೈಯಲ್ಲಿ.
ತಾತನ ಹತ್ರ ಸ್ವಲ್ಪ ಬೈಸ್ಕೊಂಡ್ವಿ, ಅತ್ತೆ ಹತ್ರನೂ ಸ್ವಲ್ಪ ಬೈಸ್ಕೊಂಡ್ವಿ, ಬಟ್ it's okay. ನಮ್ಮ ಮುಂದಿನ ಪಯಣ ಮನೆ ಕಡೆಗೆ. ಬನ್ನಿ ಮನೆಗೆ ಹೋಗೋಣ.
My ring. Look my ring. Bengali, Bengal, Bengal, Bengal. ಮೊಟ್ಟೆ.
Bull ನಾನು. I am the bull.
hmm ಹೋಯ್ತು.
I was a bull.
How
I am a bull.
ತೋರ್ಸು.
I'm a bull.
ಬಾಯ್ಗೆ ಬೀಳಿಸ್ಬೇಡಿ ಕಾರೊಳಗಡೆ.
I am.
ಕಾರೊಳಗೆ ಕಿರಿ ಕಣ್ಣು ಹುಡ್ಕಂತ ಇದೀವಿ, ಕಣ್ಣು ಉರಿಯುತ್ತೆ.
Oh, you master.
ನೀನು
Hello.
ಚುಕ್ಕಿ ಚುಕ್ಕಿ ನೀನು
Hi ಮಾಡು, ಹಲೋ. ಹಾಯ್.
ಏನ್ ಮಾಡ್ತಾ ಇದೀಯಾ?
ಏನ್ ಮಾಡ್ತಿದ್ದಿ?
ಚಿಪ್ಸ್ ತಿಂತಾ ಇದೀಯಾ? ಕಾಣಿಸಲ್ಲ ಇವಾಗ, ಸನ್ಸೆಟ್ ಕಾಣಲ್ಲ. ಏ ಎಲ್ಲ ಎಲ್ಲ ತಾತಂಗ್ thank you ಹೇಳಿ.
Thank you. Thank you. <laughs> I am the I am the tiger.
Wild boar.
Are you a tiger? Yeah. I am. Thank you, Tata.
Okay.
Okay.
Chukki thank you ಹೇಳಿಲ್ಲ.
Thank you, Tata. Thank you, Tata.
ನಿಮ್ಗಿಂತ ಇವಳೇ ಬೆಟರ್ ಮಾಡಿ ಹೆಂಗ್ ಹೇಳ್ತಾಳೆ.
ಈ ಮಾಡ್ತಾ ಮೇ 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 ಮೇ.
ತಿನ್ನು ಈಗ ತಿನ್ನು, ತೋರ್ಸು ತೋರ್ಸು.
ತೋರ್ಸು, ತಿನ್ನು ಈಗ.
ಸೊ ಇವತ್ತು ನನಗೆ ಸನ್ಸೆಟ್ಟೇ ಕಾಣಿಸ್ಲಿಲ್ಲ, ತುಂಬ ಕ್ಲೌಡಿ ಇದೆ ಇರೋದ್ರಿಂದ ಸನ್ಸೆಟ್ಟೇ ಕಾಣಿಸ್ಲಿಲ್ಲ. ಬಟ್ ಲಾಸ್ಟ್ ಎಂಡಲ್ಲಿ ಒಂಚೂರು ಅಷ್ಟೇ ನಮಗೆ ಡಾರ್ಕಾಗಿ ಒಂಚೂರು ಬ್ರೈಟಾಗಿ ಸನ್ ಕಾಣಿಸಿತು. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಸನ್ಸೆಟ್ ಕಾಣಲಿಲ್ಲ, because it was a cloudy day today. So ಬನ್ನಿ ಮನೆಗೆ ಹೋಗಿ ಬೆಚ್ಚಗೆ ಹೊಚ್ಕೊಂಡು ಮನ್ಕೊಳ್ಳೋಣ ಅಂದ್ಕೊಂಡ್ವಿ. ಆದರೆ ನಮ್ಗೆ ಹಶ್ವಾಗ್ತಿತ್ತು. ಸೊ ತಾತಂಗೆ ನಮ್ಮನ್ನ ಮೋಮೋಸ್ ಕೊಡ್ಸೋಕೆ ಕರ್ಕೊಂಡೋಗಿ ಅಂತ ಹೇಳಿದ್ವಿ. ಸೊ ಮೋಮೋಸ್ ತಿನ್ಕೊಂಡು ಮನೆಗೆ ಹೋಗ್ತೀವಿ. Bye bye, see you in the next vlog.
Go.
ತಡಿ ತಡಿ ಅಣ್ಣ ನೋಡ್ತೀನಿ.
ಏನದು?
Chicken. Chicken. Bye bye. See you in the next vlog.